ಭೂತಾನ್ ಪ್ರವಾಸದ ಎರಡನೇ ಹಾಗೂ ಅಂತಿಮ ದಿನವಾದ ಇಂದು ಪ್ರಧಾನಿ narendra modi ಅವರು ಥಿಂಪುವಿನ ಚಾಂಗ್ಲಿ ಮಿಥಾಂಗ್ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಕಾಲಚಕ್ರ ಸಬಲೀಕರಣ ಸಮಾರಂಭದಲ್ಲಿ ಭಾಗಿಯಾದರು. ಟಿಬೇಟಿಯನ್ ಬೌದ್ಧ ಧರ್ಮದಲ್ಲಿ ಸಾಂಸ್ಕೃತಿಕ ಮಹತ್ವದ ಆಚರಣೆ ಇದಾಗಿದ್ದು, ಜಾಗತಿಕ ಶಾಂತಿ ಪ್ರಾರ್ಥನಾ ಉತ್ಸವದ ಭಾಗವಾಗಿದೆ. ಈ ಕಾರ್ಯಕ್ರಮದಲ್ಲಿ ಭೂತಾನ್ ದೊರೆ ಜಿಗ್ಮೆ ಖೇಸರ್ ನಾಮ್ಗೇಲ್ ವಾಂಗ್ ಚುಕ್, ಬೌದ್ಧ ಗುರು ಜೆ ಖೇನ್ ಪೋ ಹಾಗೂ ಬೌದ್ಧ ಧರ್ಮದ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
भूटान के चौथे नरेश महामहिम।
ಇದಕ್ಕೂ ಮುನ್ನ ಪ್ರಧಾನಿ narendra modi ಆ ದೇಶದ ನಾಲ್ಕನೇ ದೊರೆ ಜಿಗ್ಮೆ ಸಿಂಗೈ ವಾಂಗ್ಚುಕ್ ಅವರನ್ನು ಭೇಟಿಯಾಗಿ ದ್ವಿಪಕ್ಷೀಯ ಬಾಂಧವ್ಯದ ಕುರಿತು ಸುದೀರ್ಘ ಚರ್ಚೆ ನಡೆಸಿದರು. ಇಂಧನ, ತಂತ್ರಜ್ಞಾನ, ಸಂಪರ್ಕ, ನಗರ ಯೋಜನೆ ಸೇರಿದಂತೆ ವಿವಿಧ ವಲಯಗಳ ಸಹಕಾರ ಬಲವರ್ಧನೆ ಕುರಿತು ಚರ್ಚಿಸಿದರು. ಪೂರ್ವದಲ್ಲಿ ಸಕ್ರಿಯ ನೀತಿಯಡಿ ಚಟುವಟಿಕೆ ಪ್ರಗತಿಯಲ್ಲಿರುವುದಕ್ಕೆ ಹಾಗೂ ದ್ವಿಪಕ್ಷೀಯ ಬಾಂಧವ್ಯ ಬಲವರ್ಧನೆಯಲ್ಲಿ ಮಹತ್ತರ ಕೊಡುಗೆ ನೀಡಿರುವುದಕ್ಕೆ ನಾಲ್ಕನೇ ದೊರೆ ವಾಂಗ್ಚುಕ್ ಅವರನ್ನು ಪ್ರಧಾನಿ narendra modi ಶ್ಲಾಘಿಸಿದರು.